ಯುನೈಟೆಡ್ ಕಿಂಗ್ಡಮ್ನ ಪ್ರಧಾನಿ Rishi Sunak ಅವರ ಕನ್ಸರ್ವೇಟಿವ್ ಪಕ್ಷಕ್ಕೆ ಅಲ್ಲಿನ ಚುನಾವಣೆಯಲ್ಲಿ ತೀವ್ರ ಹಿನ್ನಡೆಯಾಗಿದೆ. ಹೀಗಾಗಿ ಚುನಾವಣೆಯ ಪೂರ್ಣ ಫಲಿತಾಂಶ ಹೊರಬೀಳುವ ಮುನ್ನವೇ ಇನ್ಫೋಸಿಸ್ ಸ್ಥಾಪಕ ನಾರಾಯಣ್ ಮೂರ್ತಿ ಮತ್ತು ಸುಧಾಮೂರ್ತಿ ಅವರ ಅಳಿಯ Rishi Sunak ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ನೀಡಲು ಮುಂದಾಗಿದ್ದಾರೆ. ಬ್ರಿಟನ್ನ ಸಾರ್ವತ್ರಿಕ ಚುನಾವಣೆಯಲ್ಲಿ ಹಾಲಿ ಪ್ರಧಾನಿ Rishi Sunak ಅವರು ಸೋಲನ್ನ ಒಪ್ಪಿಕೊಂಡಿದ್ದಾರೆ. ವಿಪಕ್ಷ ಲೇಬರ್ ಪಾರ್ಟಿ 300ಕ್ಕೂ ಹೆಚ್ಚಿನ ಸ್ಥಾನಗಳನ್ನು ಗಳಿಸಿದ್ರೆ Rishi Sunak ಅವರ ಕನ್ಸರ್ವೇಟಿವ್ ಪಕ್ಷಕ್ಕೆ ಕೇವಲ 61 ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸೋಕೆ ಸಾಧ್ಯವಾಗಿದೆ. ಈ ಮೂಲಕ ಹೀನಾಯ ಸೋಲುಂಡಿದೆ. ಚುನಾವಣೆಗಳಲ್ಲಿ ಬಹುಮತದ ಅಂಕವನ್ನು ದಾಟುವ ಮೂಲಕ ಲೇಬರ್ ಪಕ್ಷ ಕನ್ಸರ್ವೇಟಿವ್ಗಳ 14 ವರ್ಷಗಳ ಆಡಳಿತವನ್ನ ಕೊನೆಗೊಳಿಸಿದೆ. ನನ್ನನ್ನ ಕ್ಷಮಿಸಿ, ಈ ಸೋಲಿಗೆ ನಾನು ಜವಾಬ್ದಾರ ಅಂತ ಹೇಳಿದ್ದಾರೆ ಸುನಕ್. ಲೇಬರ್ ಪಾರ್ಟಿ ಚುನಾವಣೆ ಗೆದ್ದಿದೆ. ನಾನು ಸರ್ Keir Starmer ಅವರಿಗೆ ಕರೆ ಮಾಡಿ ವಿಜಯಕ್ಕೆ ಶುಭಾಶಯ ಸಲ್ಲಿಸಿದ್ದೇನೆ. ಇಂದು ಅಧಿಕಾರವನ್ನ ಶಾಂತಿಯುತವಾಗಿ ಹಾಗೂ ವ್ಯವಸ್ಥಿತವಾಗಿ ಹಸ್ತಾಂತರಿಸಲಾಗುತ್ತೆ. ಇದು ನಮ್ಮ ದೇಶದ ಸುಭದ್ರತೆ ಮತ್ತು ಭವಿಷ್ಯದ ಬಗ್ಗೆ ನಮ್ಮೆಲ್ಲರಲ್ಲೂ ವಿಶ್ವಾಸ ಮೂಡಿಸಬೇಕಿದೆ ಅಂತ ತಮ್ಮ ಬೆಂಬಲಿಗರನ್ನ ಉದ್ದೇಶಿಸಿ Rishi Sunak ಹೇಳಿದ್ದಾರೆ. ಕನ್ಸರ್ವೇಟಿವ್ಗಳಿಗೆ ದೊಡ್ಡ ಹಿನ್ನಡೆಯಾದ ಹಿನ್ನೆಲೆಯಲ್ಲಿ ಮಾಜಿ ಪ್ರಧಾನಿ ಲಿಸ್ ಟ್ರೂಸ್ ಅವರು ಪಕ್ಷದ ಭದ್ರಕೋಟೆ ಸೌತ್ ವೆಸ್ಟ್ ನಾರ್ಫೋಕ್ನಿಂದ ಸೋತಿದ್ದಾರೆ. ಅವರು 2010ರಿಂದ ಆ ಕ್ಷೇತ್ರದಿಂದ ಗೆಲ್ತಾ ಇದ್ರು. ಅಂದಹಾಗೆ United Kingdom, England, Wales, Scotland ಮತ್ತು ಉತ್ತರ ಐರ್ಲೆಂಡ್ಗಳನ್ನ ಇದು ಒಳಗೊಂಡಿದೆ. ಆ 4 ದೇಶಗಳಲ್ಲಿ ಸಾರ್ವತ್ರಿಕ ಚುನಾವಣೆಗಳು ನಡೆಯುತ್ತೆ. ಅಲ್ಲಿ ಒಟ್ಟು 650 ಕ್ಷೇತ್ರಗಳಿವೆ. ಇವುಗಳಲ್ಲಿ 533 ಸೀಟುಗಳು ಇಂಗ್ಲೆಂಡ್ನಲ್ಲಿ, 40 ಸೀಟುಗಳು ವೇಲ್ಸ್ನಲ್ಲಿ, 59 ಸೀಟುಗಳು ಸ್ಕಾಟ್ಲೆಂಡ್ನಲ್ಲಿ ಮತ್ತು 18 ಸೀಟುಗಳು ಉತ್ತರ ಐರ್ಲೆಂಡ್ನಲ್ಲಿದೆ. ಜೂನ್ 4ರಂದು ಬೆಳಗ್ಗೆ 7ರಿಂದ ರಾತ್ರಿ 10ರವರೆಗೆ ಮತದಾನ ನಡೆದಿದ್ದು, ಇಂದು ಮತ ಎಣಿಕೆ ಪ್ರಕ್ರಿಯೆ ನಡೆದು ಫಲಿತಾಂಶದ ಚಿತ್ರಣ ಇನ್ನು ಕೆಲವೇ ಕ್ಷಣಗಳಲ್ಲಿ ಹೊರಬೀಳಲಿದೆ. ಎಕ್ಸಿಟ್ ಪೋಲ್ಗಳು ಇದನ್ನೇ ಹೇಳಿದ್ವು. ಸುನಕ್ ಅವರು ಅಧಿಕೃತವಾಗಿ ರಾಜೀನಾಮೆ ನೀಡಲು ಶುಕ್ರವಾರ ಬಕಿಂಗ್ಹ್ಯಾಮ್ ಅರಮನೆಯಲ್ಲಿ ಕಿಂಗ್ ಚಾರ್ಲ್ಸ್ ಥರ್ಡ್ ಅವರನ್ನ ಭೇಟಿ ಮಾಡುವ ನಿರೀಕ್ಷೆ ಇದೆ. ಅದರ ನಂತರ ಸರ್ಕಾರ ರಚಿಸಲು ರಾಜನ ಅನುಮತಿಯನ್ನು ಪಡೆಯಲು ಸ್ಟಾರ್ಮರ್ ಅನ್ನ ಅರಮನೆಗೆ ಆಹ್ವಾನಿಸುವ ನಿರೀಕ್ಷೆ ಇದೆ. ನಿಧಾನಗತಿಯ ಆರ್ಥಿಕತೆ, ಸಾರ್ವಜನಿಕ ಸೇವೆಗಳಲ್ಲಿನ ಕುಂದುಕೊರತೆ, ಜೀವನ ಮಟ್ಟದ ಇಳಿಕೆ ಮುಂತಾದ ಗಂಭೀರ ಸಮಸ್ಯೆಗಳ ನಡುವೆ Keir Starmer ಅವರ ಲೇಬರ್ ಪಾರ್ಟಿ ದೇಶದ ಅಧಿಕಾರದ ಚುಕ್ಕಾಣಿ ಹಿಡಿಯಲಿದೆ. Keir Starmer ದೇಶದ ನೂತನ ಪ್ರಧಾನಿಯಾಗುವ ಸಾಧ್ಯತೆ ನಿಚ್ಚಳವಾಗಿದೆ. Rishi Sunak ಯುನೈಟೆಡ್ ಕಿಂಗ್ಡಮ್ನ ಪ್ರಧಾನಮಂತ್ರಿ ಮತ್ತು ಕನ್ಸರ್ವೇಟಿವ್ ಪಕ್ಷದ ನಾಯಕರಾಗಿ 2022ರಿಂದ ಸೇವೆ ಸಲ್ಲಿಸ್ತಾ ಇದ್ರು. ದೇಶದ ಮೊದಲ ಬಿಳಿಯೇತರ ಪ್ರಧಾನಮಂತ್ರಿ ಅನ್ನೋ ಹೆಗ್ಗಳಿಕೆ ಅವರದ್ದು. ಅವರು ಈ ಹಿಂದೆ ಬೋರಿಸ್ ಜಾನ್ಸನ್ ಅವರ ಸರ್ಕಾರದಲ್ಲಿ 2 ಕ್ಯಾಬಿನೆಟ್ ಸ್ಥಾನಗಳಲ್ಲಿದ್ದರು. 2020ರಿಂದ 2022ರವರೆಗೆ ವಿತ್ತ ಸಚಿವರಾಗಿ ಸೇವೆ ಸಲ್ಲಿಸಿದ್ರು. ಸುನಕ್ ಅವರು 2015ರಿಂದ 2024ರವರೆಗೆ ರಿಚ್ಮಂಡ್ಗೆ ಸಂಸತ್ತಿನ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ರು. ಅಕ್ಟೋಬರ್ 2022ರಲ್ಲಿ ದೀಪಾವಳಿ ದಿನದಂದು ಕನ್ಸರ್ವೇಟಿವ್ ಪಕ್ಷದ ನಾಯಕರಾಗಿ ಸುನಾಕ್ ಚುನಾಯಿತರಾಗಿದ್ರು. 210 ವರ್ಷಗಳಲ್ಲೇ ಅತಿ ಕಿರಿಯ ಬ್ರಿಟಿಷ್ ಪ್ರಧಾನಿಯಾದ ಹೆಗ್ಗಳಿಕೆ ಅವರದ್ದು. ಸುನಾಕ್ ಪತ್ನಿ ನಾರಾಯಣ್ ಮೂರ್ತಿ ಅವರ ಪುತ್ರಿ ಅಕ್ಷತಾ ಮೂರ್ತಿ ಅವರು ತಮ್ಮ ಆದಾಯಕ್ಕೆ ಸರಿಯಾದ ತೆರಿಗೆ ಕಟ್ಟಿಲ್ಲ ಅನ್ನೋ ಆರೋಪವನ್ನು ಎದುರಿಸಿದ್ರು. ಆದರೆ ಅವರ ಆಡಳಿತ ಹಲವು ಆರೋಪಗಳನ್ನು ಎದುರಿಸಿತ್ತು, ವಿವಾದಗಳಿಗೆ ಕಾರಣ ಆಗಿತ್ತು. ಸ್ವತಃ ಸುನಾಕ್ ಅವರು ತೆರಿಗೆ ತಪ್ಪಿಸಿದ ವಿವಾದದಲ್ಲಿ ಸಿಲುಕಿದ್ರು. ಈಗ ಸುನಾಕ್ ಸಹಿತ ಕನ್ಸರ್ವೇಟಿವ್ ಪಕ್ಷದ 14 ವರ್ಷಗಳ ಆಡಳಿತವನ್ನ UK ಕಂಡ ಅತ್ಯಂತ ಕೆಟ್ಟ ಅವಧಿ ಅಂತಾನೂ ವಿಶ್ಲೇಷಕರು ಹೇಳ್ತಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.